ಅವ್ರು ಹೇಳ್ತಾ ಇದ್ದಾರೆ, ಯಾಕೆ ಸಿಎಂ ಪತ್ನಿ ಆದ್ರೆ ಅವ್ರಿಗೆ ಅವ್ರ ಜಮೀನನ್ನ ರಕ್ಷಣೆ ಮಾಡ್ಕೊಳ್ಳೋ, ಅವ್ರಿಗೆ ಪರಿಹಾರ ಕೇಳೋ ಹಕ್ಕಿಲ್ವಾ? siddaramaiah ಬಹಳ ಫೇಮಸ್ ಹಿಂದುಳಿದ ವರ್ಗದ ನಾಯಕ, ಹಂಗಾಗಿ ಅವ್ರ ಸರ್ಕಾರನ ಬೀಳ್ಸಕ್ಕೆ ಬಿಜೆಪಿ ಸಂಚು ಮಾಡಿದೆ ಅಂತ ಆರೋಪ ನಿಮ್ಮ ಮೇಲೆ.
ಯಾರು ಹೇಳಿದ್ದಮ್ಮ?
ಕಾಂಗ್ರೆಸ್ ನಾಯಕರುಗಳು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಇಲ್ಲೇ ರಾಮನಗರದಲ್ಲಿ ಈ ನೆಕ್ಸ್ಟ್ ಅವ್ರ ಸಭೆ ಜನಾಂದೋಲನ.
ಸನ್ಮಾನ್ಯ dk shivakumar. ಆಯ್ತು, dk shivakumar ಅವರೇ, ನೀವೇನು ಭ್ರಷ್ಟಾಚಾರ ಮಾಡಿರಿ ಗೊತ್ತಿದೆ. ಇವತ್ತು siddaramaiah ನವರು ಮುಖ್ಯಮಂತ್ರಿ ಸ್ಥಾನ ಹಿಡಿದ್ರೆ dk shivakumar towel ಹಾಕಿ ಕೂತಂದರೆ ಕೇವಲ ನಾಟಕೀಯ ಅಷ್ಟೇ. ನಾವ್ ಹೇಳ್ತಾ ಇದೀವಿ, ಮೂಡ ಬಡವರಿಗೆ ಸೈಟ್ ಕೊಡೋಕ್ಕಾಗಿಲ್ಲ, ಧರ್ಮಪತ್ನಿ ಹೆಸರಿಗೆ 14 ಸೈಟ್ ಕೊಡ್ತಾರೆ, ಅಲ್ಲಿ ಅವರು ಹಿಂಬಾಲಕರಿಗೆ ಸೈಟ್ ಕೊಡ್ತಾರೆ. ಸುಮಾರು 4,000 ಕೋಟಿ ಹಗರಣ ಆಗಿದೆ. ಹಾಗಾಗಿ CBI ಕೊಡಬೇಕು, siddaramaiah ರಾಜೀನಾಮೆ ಕೊಡಬೇಕು. ನಮಗೆ ವಿಶ್ವಾಸ ಇದೆ, ನಮ್ಮ ಹೋರಾಟಕ್ಕೆ ಯಶಸ್ವಿ ಆಗುತ್ತೆ ಪಾದಯಾತ್ರೆ. siddaramaiah ರಾಜೀನಾಮೆ ಕೊಡ್ತಾರೆ.
ಏನ್ ಹೇಳಕ್ ಬಯಸ್ತೀರಿ? PSI ಯಾದಗಿರಿಯ PSI Parashuram ಅನುಮಾನಾಸ್ಪದ ಸಾವು ವಿಚಾರ 19 ಗಂಟೆ ಆಯ್ತು, ಈಗ FIR ಆಗ್ತಾ ಇದೆ. ಅಲ್ಲಿ ಶಾಸಕರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ.
ಆ ಯಾದಗಿರಿ ಶಾಸಕರ ಆ ಪರಿಶಿಷ್ಟ ಜಾತಿಯ PSI ಇವತ್ತು ದಲಿತರು ದಲಿತರು ಅಂತ ಹೇಳ್ತಾರೆ ಇವರು ಕಾಂಗ್ರೆಸ್ನವರು. ಸನ್ಮಾನ್ಯ ಪರಮೇಶ್ವರ್ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಗೃಹ ಸಚಿವರು, ಭ್ರಷ್ಟಾಚಾರಕ್ಕೆ ಇದು ಒಂದು ತಾಜಾ ಉದಾಹರಣೆ. ನೀವು 25 ಲಕ್ಷ ಕೇಳಿದಿರಿ ಅಂತೇಳಿ ಆ PSI ಧರ್ಮಪತ್ನಿ ಹೇಳ್ತಾರೆ, ಆತ್ಮಹತ್ಯೆ ಆಗಿದೆ. ಇನ್ನು ಆ ಹೆಣ್ಮಗಳು ಸ್ಟ್ರೈಕ್ ಕೂತಿದ್ದಾರೆ. ನಿಮಗೆ ಕಟ್ಟ ಕಡೆಯ ಸಮಾಜಕ್ಕೆ ವ್ಯಕ್ತಿಗಳಿಗೆ ನಿಮ್ಮ ಸಮಾಜದವರಿಗೆ ನ್ಯಾಯ ಕೊಡೋಕ್ಕಾಗಿಲ್ಲ, ಯಾರಿಗೆ ನ್ಯಾಯ ಕೊಡ್ತೀರಿ? ಇಲ್ಲಿ ಜಾತಿ ರಾಜಕಾರಣ ಮಾಡೋದು ಒಳ್ಳೇದಲ್ಲ. ನಾವು ಯಾವುದೇ ಜಾತಿ ಅಲ್ಲ ಅಂತಲ್ಲ, ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು, ಅದು ನಮ್ಮ ಹೋರಾಟ.
ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು, ಕೇವಲ ಜಾತಿ ಹೋರಾಟ ಆಗಬಾರ್ದು, ಇದು ಎಲ್ರಿಗೂ ನ್ಯಾಯ ದೊರಕಿಸಿಕೊಡುವಂತ ಹೋರಾಟ ಆಗ್ಬೇಕು ಅಂತ PSI Parashuram ಪ್ರಕರಣದಲ್ಲಿ ರೇಣುಕಾಚಾರ್ಯ ರಿಯಾಕ್ಟ್ ಮಾಡಿದ್ದಾರೆ. ಹಾಗೇನೆ ಮೂಡ ಮತ್ತು ವಾಲ್ಮೀಕಿ ಹಗರಣಗಳ ವಿಚಾರದಲ್ಲೂ ಕೂಡ siddaramaiah ಅಹಿಂದ ನಾಯಕರಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಇದರಲ್ಲಿ ಸರಿಯಾದ ತನಿಖೆ ಆಗಬೇಕು, siddaramaiah ಸರ್ಕಾರ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ರೇಣುಕಾಚಾರ್ಯ ಅವರ ಆಗ್ರಹ. ವಿಡಿಯೋ ಜರ್ನಲಿಸ್ಟ್ ಮಹೇಶ್ ಜೊತೆ ಶ್ರೀಲಕ್ಷ್ಮಿ ರಾಜ್ಕುಮಾರ್, Republic Kannada, ಬೆಂಗಳೂರು. ಅವ್ರು ಹೇಳ್ತಾ ಇದ್ದಾರೆ, ಯಾಕೆ ಸಿಎಂ ಪತ್ನಿ ಆದ್ರೆ ಅವ್ರಿಗೆ ಅವ್ರ ಜಮೀನನ್ನ ರಕ್ಷಣೆ ಮಾಡ್ಕೊಳ್ಳೋ, ಅವ್ರಿಗೆ ಪರಿಹಾರ ಕೇಳೋ ಹಕ್ಕಿಲ್ವಾ? siddaramaiah ಬಹಳ ಫೇಮಸ್ ಹಿಂದುಳಿದ ವರ್ಗದ ನಾಯಕ, ಹಂಗಾಗಿ ಅವ್ರ ಸರ್ಕಾರನ ಬೀಳ್ಸಕ್ಕೆ ಬಿಜೆಪಿ ಸಂಚು ಮಾಡಿದೆ ಅಂತ ಆರೋಪ ನಿಮ್ಮ ಮೇಲೆ.
ಯಾರು ಹೇಳಿದ್ದಮ್ಮ?
ಕಾಂಗ್ರೆಸ್ ನಾಯಕರುಗಳು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಇಲ್ಲೇ ರಾಮನಗರದಲ್ಲಿ ಈ ನೆಕ್ಸ್ಟ್ ಅವ್ರ ಸಭೆ ಜನಾಂದೋಲನ.
ಸನ್ಮಾನ್ಯ dk shivakumar. ಆಯ್ತು, dk shivakumar ಅವರೇ, ನೀವೇನು ಭ್ರಷ್ಟಾಚಾರ ಮಾಡಿರಿ ಗೊತ್ತಿದೆ. ಇವತ್ತು siddaramaiah ನವರು ಮುಖ್ಯಮಂತ್ರಿ ಸ್ಥಾನ ಹಿಡಿದ್ರೆ dk shivakumar towel ಹಾಕಿ ಕೂತಂದರೆ ಕೇವಲ ನಾಟಕೀಯ ಅಷ್ಟೇ. ನಾವ್ ಹೇಳ್ತಾ ಇದೀವಿ, ಮೂಡ ಬಡವರಿಗೆ ಸೈಟ್ ಕೊಡೋಕ್ಕಾಗಿಲ್ಲ, ಧರ್ಮಪತ್ನಿ ಹೆಸರಿಗೆ 14 ಸೈಟ್ ಕೊಡ್ತಾರೆ, ಅಲ್ಲಿ ಅವರು ಹಿಂಬಾಲಕರಿಗೆ ಸೈಟ್ ಕೊಡ್ತಾರೆ. ಸುಮಾರು 4,000 ಕೋಟಿ ಹಗರಣ ಆಗಿದೆ. ಹಾಗಾಗಿ CBI ಕೊಡಬೇಕು, siddaramaiah ರಾಜೀನಾಮೆ ಕೊಡಬೇಕು.
ನಮಗೆ ವಿಶ್ವಾಸ ಇದೆ, ನಮ್ಮ ಹೋರಾಟಕ್ಕೆ ಯಶಸ್ವಿ ಆಗುತ್ತೆ ಪಾದಯಾತ್ರೆ. siddaramaiah ರಾಜೀನಾಮೆ ಕೊಡ್ತಾರೆ.
ಏನ್ ಹೇಳಕ್ ಬಯಸ್ತೀರಿ? PSI ಯಾದಗಿರಿಯ PSI Parashuram ಅನುಮಾನಾಸ್ಪದ ಸಾವು ವಿಚಾರ 19 ಗಂಟೆ ಆಗಿತ್ತು, ಈಗ FIR ಆಗ್ತಾ ಇದೆ. ಅಲ್ಲಿ ಶಾಸಕರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ.
ಆ ಯಾದಗಿರಿ ಶಾಸಕರ ಆ ಪರಿಶಿಷ್ಟ ಜಾತಿಯ PSI ಇವತ್ತು ದಲಿತರು ದಲಿತರು ಅಂತ ಹೇಳ್ತಾರೆ ಇವರು ಕಾಂಗ್ರೆಸ್ನವರು. ಸನ್ಮಾನ್ಯ ಪರಮೇಶ್ವರ್ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಗೃಹ ಸಚಿವರು, ಭ್ರಷ್ಟಾಚಾರಕ್ಕೆ ಇದು ಒಂದು ತಾಜಾ ಉದಾಹರಣೆ. ನೀವು 25 ಲಕ್ಷ ಕೇಳಿದಿರಿ ಅಂತೇಳಿ ಆ PSI ಧರ್ಮಪತ್ನಿ ಹೇಳ್ತಾರೆ ಆತ್ಮಹತ್ಯೆ ಆಗಿದೆ. ಇನ್ನು ಆ ಹೆಣ್ಮಗಳು ಸ್ಟ್ರೈಕ್ ಕೂತಿದ್ದಾರೆ. ನಿಮಗೆ ಕಟ್ಟ ಕಡೆಯ ಸಮಾಜಕ್ಕೆ ವ್ಯಕ್ತಿಗಳಿಗೆ ನಿಮ್ಮ ಸಮಾಜದವರಿಗೆ ನ್ಯಾಯ ಕೊಡೋಕ್ಕಾಗಿಲ್ಲ, ಯಾರಿಗೆ ನ್ಯಾಯ ಕೊಡ್ತೀರಿ? ಇಲ್ಲಿ ಜಾತಿ ರಾಜಕಾರಣ ಮಾಡೋದು ಒಳ್ಳೇದಲ್ಲ. ನಾವು ಯಾವುದೇ ಜಾತಿ ಅಲ್ಲ ಅಂತಲ್ಲ, ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು, ಅದು ನಮ್ಮ ಹೋರಾಟ.
ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು, ಕೇವಲ ಜಾತಿ ಹೋರಾಟ ಆಗಬಾರ್ದು, ಇದು ಎಲ್ರಿಗೂ ನ್ಯಾಯ ದೊರಕಿಸಿಕೊಡುವಂತ ಹೋರಾಟ ಆಗ್ಬೇಕು ಅಂತ PSI Parashuram ಪ್ರಕರಣದಲ್ಲಿ ರೇಣುಕಾಚಾರ್ಯ ರಿಯಾಕ್ಟ್ ಮಾಡಿದ್ದಾರೆ. ಹಾಗೇನೆ ಮೂಡ ಮತ್ತು ವಾಲ್ಮೀಕಿ ಹಗರಣಗಳ ವಿಚಾರದಲ್ಲೂ ಕೂಡ siddaramaiah ಅಹಿಂದ ನಾಯಕರಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಇದರಲ್ಲಿ ಸರಿಯಾದ ತನಿಖೆ ಆಗಬೇಕು, siddaramaiah ಸರ್ಕಾರ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ರೇಣುಕಾಚಾರ್ಯ ಅವರ ಆಗ್ರಹ. ವಿಡಿಯೋ ಜರ್ನಲಿಸ್ಟ್ ಮಹೇಶ್ ಜೊತೆ ಶ್ರೀಲಕ್ಷ್ಮಿ ರಾಜ್ಕುಮಾರ್, Republic Kannada, ಬೆಂಗಳೂರು.
ನನ್ನ ಒಟ್ಟಲ್ಲಿ ಭುಜ ಹೋಗ್ಬಿಡ್ಬೇಕು.